ಹೆಣಮಕ್ಕಳ ಜಳಕಾ ಮಾಡಲatrondra ಗಣಮಗ ತೆಳಗೆ ಚೆಂಡ ಹಾಕಿ ಹೋಗ್ತಾನ ಒನ್ನೆ ಪದ್ಧತಿ ಹೌದು ಇಲ್ಲ ಅಂದ್ರೆ ಜಳಕಾ ಮಾಡಿ ಮುಗಿಸು ತಕ ದೂರ ನಿndಿರ್ತಾನೆ ಇದು ಎರಡನೇ ಪದ್ಧತಿ ಹೌದು ಹೌದು ಬಹುಶಃ ಕಣಡಾಳ ಊರಾಗ ಬೇರೆ ಕಾಣತದ್ರಿ ಹೆಂಗ್ ರೀ ಹೆಂಗಸ್ರ ಜಳಕಾ ಮಾಡಿದಲೆ ಡೋಗಿ ನೋಡು ಚಟ ಇದ್ದಂಗೆ ಕಾಣ್ತದ ಗಂಡ ಹಾಡೋ ಇವ್ಂಗಾ ಹೊತ್ತಿನ ಕುಲದ ಮದ ಇವ್ ಏ ಜಳಕಾ ಹೆಣಮಕ್ಕಳ ಮಾಡಲತಯರೆ ಹೌದು ನಿನಗ ಅಲ್ಲಿ ಹೋಗು ಅಲ್ಲಿ ಬಾದಿ ಟಪಾಲದ ಹಾಕಿದರನ ಇಲ್ಲ ಇಂತ ಚಟ ಬಿಟ್ಟು ಬಿಡು ಇದನ ಅದಕ್ಕೆ ಇದು ವಲದ ಇನೋದು ಮಾತ್ ಹೇಳಿ ಅಣ್ಣಾ

தக்கி தா கொட்டாள அனாதிகி தாக்காட்டாள் பண்ண ஏ ஆதி அனாதி பாட்டி புனாதிகி மாட நிர்மா தாயி கொத்த மாட நிர்மாண ಆದಿಯನಾದಿ ಬಡ್ಡಿ ಬುಣಾದಿಗೆ ತಾಯಿ ಕುತ್ತ ಮಾಡ್ಯಾಳು ನಿರ್ಮಾಣ ರಜತಮ ಸತ್ವ ಮೂರು ಗುಣ ಮೂರು ಗುಣಕ ತಾಯಿನೇ ಕಾರಣ ಮೂರು ಗುಣಕ ತಾಯಿನೇ గుణ పుట్టిసి మళ్ళో రక్షణ తాయి కొత్త రక్షణ ఏణ కుడిసి మూరు మంది తాయి కొత్త మళ్ళో రక్షణ

கவிட்டாரி கட்டிங்க ಶಕ್ತಿ ಸಂಬನ ಅಲ್ಲ ಅಂತ ಶಕ್ತಿ ಪರಮಾತ್ಮನ ಅಲ್ಲ ಅಂತ ಹೇಳ ಒಳಗೊಂದು ತಂದಾರ ಅಂದ್ರಿ ನಿಮ್ಮ ದ್ರೌಪದ ದೇವಿ ಹೌದಾ ದುರ್ಗವ್ ದ್ಯಾಮ್ ಲಕ್ಕವ್ ಲಗಮವ್ ಕಂಠ್ಯಾಗಿನ ಕರೆಯವ ಈ ಹೆಣ್ಣು ದೇವ್ರಲ್ಲ ಎಲ್ಲಿ ಹೋಗಿದ್ದು ಸೀರೆ ಕೂಡ ದುಶ್ಯಾಸನ ಸೆಳಿವಾಗ ನಮ್ಮ ಕೃಷ್ಣ ಪರಮಾತ್ಮ ಸೀರಿ ಕೊಟ್ಟನಂದ್ರೆ ಕೃಷ್ಣ ಬಾಳ ದೊಡ್ಡಅ ಅಂತ ಹೇಳ ಕಮಿಟಿ ಅವ್ರು ಹೇಳಂತ ಬಾಳ ಮಾತಾಗಿರ್ಬಾರ್ದು ಪದ್ಯದೊಳಗ ಹೋಗಿರ್ಬೇಕಂತ ಹೇಳ್ಯಾರ ಅದಕ್ಕ ಕೃಷ್ಣ ದೇವರ ದೊಡ್ಡ ಅವ ಮೇಲಾಗಿ ದೇವರ ಸತ್ಯಲತ್ ಹೇಳಕ್ಯನ್ರಿ ಹೌದ್ ಹೌದ್ರಿ ನಿತ್ಯ ಭಾಷಣ ಮಾಡೋದ್ರ ಪದ್ಯದೊಳಗ ನಡೀರಿ ಈ ಯದೋ ವಲದ ಏ ಏನೇನ ಇಲ್ಲದೆ ಸಾರಿ ಹೇಳುವೆ ನೆತ್ತ ಮಂದ್ಯಾಗ ಒಟ್ಟ ದೇವರಿಗೆ ಮಾತ್ರ ಮರಣ ಇಲ್ಲ ಅಂದಿ ಎದಾಗ ದೇವರ ಒಟ್ಟ ಸತ್ತಿಲ್ಲ ಅಂದಿ ತಮ್ಮ ಭೂಮಿ ತಿಳಿಯಾಗ ನೀ ನನಗ ಹೇಳ್ತಿ ಕರೆ ಇದರ ದಗದ ಬ್ಯಾರ ದೇವರ ಸತ್ತದ ಸುದ್ದಿ ತಗದ ಕೊಡವೆ ಕೇಳೋ ಒಟ್ಟ ಒಟ್ಟದ ಮಾತ್ರ ಮಾಡ್ಬ್ಯಾಡ್ರಪ್ಪ ನೀವು ಒಂದಾನ ಒಂದಿನ ದ್ವಾಪಾರ ಯುಗದ ವ್ಯಾಪಾರ ಯುಗ ಕಾಲ ಬಂದಿತ್ತಾವಾಗ ಅಲ್ಲಿ ಕೃಷ್ಣ ಪರಮಾತ್ಮ ಸಾವ ಆಗ್ಯದಾವಾಗ ಇವ್ರಿಗೆ ಗಾಂಧಾರಿಯ ಶ್ರಾಪ ಆಗಿ ಬಿಟ್ಟಿತ್ತಾವಾಗ ಏತ್ ವ್ಯಾಪಾರ ಯುಗ ಅಂತ್ಯ ಆಗುವಂಥ ಟೈಮದೊಳಗ ಆಗ ವ ಕೃಷ್ಣ ಯಾಗ ಆಡುವ ಒಂದ ಗಿಡದ ಬಾಡ್ಯಾಗ ಉದ್ದ ಕಾಲ ಮಾಡಿವಿ ಉದ್ದ ಕಾಲ ಮಾಡಿ ಮಾಡಿಯೂರ ಕೃಷ್ಣ ಮಾತ್ರ ಮನೆಗಿರ ಬಿಸಲ ಮಾತ್ರ ಬೀದಿ ತಪ್ಪ ಪಾದಿನ ಮ್ಯಾಗ ಅದೇ ಅಡವ್ಯಾಗ ಒಬ್ಬ ಬ್ಯಾಟಿ ಆಡ್ಬೇಕಂತ ಆವಾಗ ಬ್ಯಾಟಿ ಆಡ್ಬೇಕಂತ ಬ್ಯಾಡ ಹಾದ ನಡೆದ ಏ ಬ್ಯಾಡ ಹಾದ ಹೋಗುವಾಗ ಅವನನ್ನೆದರ ಬಿತ್ತ ಆಗ ಆ ಬ್ಯಾಡ ನೆದರ ಬಿತ್ತ ಕೇಳಿ ಕಾಲಿನ ಅಲ್ಲಿ ಒಂದು ಮಾತ್ರ ಸೂಚ ತಿಳಿತ ಕೇಳ್ರಿ ಅವಳೀಗ ಕೃಷ್ಣನ ಅಂಗಾಲದೊಳಗ ಒಂದ ಪದ್ಮ ಹೊಳಿಯತ್ತೇ ಬಿಸಿಲಿಗೆ ಮಾತ್ರ ಹೊಳಿಯತ್ತಿತ್ತು ಆಗಿನ ಗಳಿಗ ಆ ಹೊಳಿದು ಮಾತ್ರ ಬಿತ್ತ ಕೇಳ್ರಿ ಬ್ಯಾಡನ ಕೈಯ ಯಾವ್ದೋ ಪ್ರಾಣಿ ಐತಿ ಅಂತ ತಿಳಿದು ತನ್ನ ಮನದಾಗ ಏ ನನಗ ಬ್ಯಾಟಿ ಸಿಕ್ಕಿತ್ತಂತ ವಿಚಾರ ಮಾತ್ರ ಮಾಡಿದ ಗಿಡದ ಮರಿಗಿ ನಿತ್ತ ಬಾಣ ಬಿತ್ತ ಕೇಳಿ ಯಾವ ಆ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದೊಳಗ ಕೃಷ್ಣನ ಅಂಗಾಲದೊಳಗ ಬಾಣ ಮಾತ್ರ ನಟ್ಟ ಬಾಳೆ ಅದೇ ಜಾಗದ ಮ್ಯಾಗ ಕೃಷ್ಣನ ಮರಣ ಹಾಗೆ ಇವ್ರ ಗಂಡ ಹಾಡ್ತಾರೆ ಹೇಳ್ತಾರಪ್ಪ ಸತ್ತಿಯಲ್ಲಿ ಇದ್ರಾಗ ನಿಮ್ಮ ಕೃಷ್ಣ ದೇವರ ಸತ್ತನ ಒಬ್ಬ ಬ್ಯಾಡನ ಕೈಯಾಗ ಏ ಇದು ಅಲ್ಲದ ದ್ರೌಪದನ ಸುದ್ದಿ ನನಗ ಹೇಳತಿ ಏ ಸೀರೆ ಮಾತ್ರ ಕೊಟ್ಟ ನಂದಿಯ ದ್ರೌಪದ ದೇವಿ ಆಗ ಹೆಣ್ಣ ದೇವರ ಎಲ್ಲಿ ಹೋಗಿದು ಬಂದಿಯಾಗ ಕೃಷ್ಣ ಸೀರೆ ಬಿಟ್ಟ ನಂದ್ರ ದೊಡ್ಡವಂತ ಅಂತಿನ ಕೃಷ್ಣ ಸೀರೆ ಬಿಡ್ಬೇಕಾದ್ರ ಹಂಗ ಬಿಟ್ಟಿಲ್ಲ ಜಗದಾಗ ಒಬ್ಬಗ ಸೀರೆ ಕೊಟ್ಟಳ ದ್ರೌಪದ ದೇವಿ ಆವಾಗ ನಿಮ್ಮ ದುರ್ವ ಸೃಶಿ ಜಳಕ ಮಾಡ್ತಿದ್ದ ಹೊಳಿಯ ನೀರ ಕೇಳಿ ಹೊಳಿಯ ನೀರಾಗ ಏ ಜಳಕ ಮಾತ್ರ ಮಾಡ್ತಿದ್ದ ಕರೆ ದಗದ ಒಂದ ಬ್ಯಾರೆ ಅವನ ಕೈಪ ಹರ್ಕೊಂಡು ಹೋಗಿತ್ತ ಒಳಗ ಒಟ್ಟ ದಿಗ್ರಿಯಾಗಿ ಕುತ್ತಿದ್ದಪ್ಪ ಒಳಗ ನೀರಾಗ ದ್ರೌಪದಿ ಎದ್ದಕ್ಕೆ ತನ್ನ ಏ ಅದೇ ನದಿ ಜಳಕೆ ಹೋಗಿ ಆವಾಗ ದೊಡ್ಡ ಮಹಾತ್ಮರನ್ನ ನೋಡ್ತಾಳಪ್ಪ ನೀರಿನ ಒಳಗ ಕಾಲ ಬಿದ್ದ ಆಶೀರ್ವಾದ ತಗೋಬೇಕು ಕಂದಾಳ ಮನದಾಗ ಏ ತನಕ ಅಲ್ಲೇ ಹಾಕಿ ನೀರಿನ ದಂಡ್ಯಾಗ ನಿತ್ತಿದಾಳು ಏ ತುರ್ವ ಸೃಷಿ ಎದ್ದ ಬರವಲ್ಲ ನೀರಿಂದ ಹೆಂಗ ಬರ್ತಾನಪ್ಪ ಪಕ್ಕ ದಿಗಂಬರಿ ಆಗಿದ್ದ ನೀರಂದ ಹೊರಗ ಬಂದ್ರ ಮಾನಯಿಂದ ಹೋಗತ್ತೆ ತನ್ನ ಶರೀರ ಮ್ಯಾಲಿನ ಮೋಹ ಬೆಕ್ಕ ಹೇಳ್ಯಾನ ನಾವಾಗ ತಾಯಿ ನನ್ನ ಕೈಪ ಕಪ್ಪ ಆಗದ ನೀರಿನ ಒಳಗ ಮ್ಯಾಲ ಎದ್ದ ಬರೋ ಪರಿಸ್ಥಿತಿ ಎಲ್ಲವೂ ತಾಯಿ ಎಲ್ಲವೂ ನನಗ ಏ ಎಷ್ಟ ಪದ ದೇವಿ ಒಂದ ದಗದ ಮಾಡತಾಳು ಏ ಹುಟ್ಟಿರುವಂತ ಸಿರಿ ಹರದ ಬೆಟ್ಟಳ ಅದನ್ನ ಕೈಪ ಮಾಡಿ ಕಟ್ಕೊಂಡು ಬಂದ ನಿತ್ತು ಕೈಪ ಮಾಡಿ ಕಟ್ಟಗೊಂಡ ನೀರಿಂದ ಹೊರಗ ಬಂದ ಬಳ ಬಂದ ಮಾತ ಮಾತ್ರ ಹೇಳ ನಪ್ಪ ದ್ರೌಪದ ದೇವಿಗ ಕೋಟಿ ಸೀರೆ ಕೊಟ್ಟ ನನ್ನ ಮಾನ ಕಾದಿ ಅಂದ್ಮ್ಯಾಕ ಒಂದ ಕೋಟಿಯಾಗಿ ಮಾನ ಕಾಯ್ಲಿ ಅಂದು ಆವಾಗ ಏನ ಕೊಟ್ಟದ ಸೀರೆ ನನಗ ಪಳ್ಳಿ ನೀನು ಕೊಡಲಾಕ ನಿಮ್ಮ ಅಪ್ಪನ ಗಂಟ ಏನ ಕೊಟ್ಟಿಲ್ಲ ನನಗ ಇವ್ರ ನಾನು ಸೀರೆ ಕೇಳೋ ತಮ್ಮ ನಿಮ್ಮ ಅಪ್ಪ ಎಲ್ಲಿಗೆ ಬಂದದ್ರಿ ಸುದ್ದಿ ದ್ರೌಪದಿ ತನ ಸೀರೆ ಕೊಡಬೇಕಾದ್ರೆ ಹಂಗ ಕೊಟ್ಟಿಲ್ಲ ಹೌದು ಮತ್ತ ದುರ್ವಾಸ್ರುಶಿ ಕೂತಿದ್ದಲೆ ಒಳಗೆ ನೀರಾಗಿ ಅವಗೆಲ್ಲಿ ಹೋಗಿದ್ರಿ ಗಂಡ ದೇವರ ಓ ಹೋಗಿ ಹರಿದು ಹರ್ದೆಪಡಬೇಕಾಗಿದ್ಲ ಮೂರು ಮಂದಿ ಹಣದವ ಲಕ್ಷ್ಮಣ ನೀತಿಲೇ ಓ ನೀರು ಕುಡಬೇಕಾಗಿತ್ತು ಒಳಗೆ ಹೌದು ಹೋಗಿ ಪಡಬೇಕಾಗಿತ್ತು ಲೆ ಯಾವಾಗ ಚೋಟಿ ಸೀರಿ ಕಟ್ಟಾಣೋಳೆ ಅವಾಗ ಆವಾಗ ಒಂದು ಮಾತು ಹೇಳਿਆ ನಾವು ಏನಂತವ ಒಂದ ಚೋಟಿ ಸೀರಿ ಕಟ್ಟ ನನ್ನ ಮಾನ ನೀ ಕಾದಿ ಅಂದ್ರೆ ಹೌದು ನಿನ್ನ ಮಾನ ಹೋಗುವಾಗ ಏನartifactId ಇದು ಒಂದು ಚೋಟಿ ಸೀರಿ ಹೋಗಿ ಒಂದು ಕೋಟೆಗೆ ನಿನ್ನ ಮಾನ ಕಾಯಿಲೆ ತ ಆಶೀರ್ವಾದ ಮಾಡಿದ ಹೌದು ಹೌದು ಲವ ಮತ್ತೆ ಪರಮಾತ್ಮ ದೊಡ್ಡ ದೊಡ್ಡವ್ರಲ್ಲ ಕೊಡಬೇಕಾಗಿತ್ತು ದುರ್ವಾಸಿಗೆ ಸೀರೆ ಅಲ್ಲೇ ಕೊಡ್ತಾನ ತಂಗಿಂಗಿಲ್ಲ ನದಿ ಸ್ಥಾನಕ್ಕೆ ಹೋಗಿದ್ರು ಅದ ಅವರು ಅರಿವಿ ಹೊರಗಿಟ್ಟು ಜಳಕ ಮಾಡ್ತಿದ್ರು ಹೆಣ್ಮಕ್ಳು ಐದು ಮಂದಿ ಇವ್ರು ಕೆಟ್ಟು ಬಂದ ಪರಮಾತ್ಮ ಏನ್ ಮಾಡ್ತಾನು ಕೊಳಲ್ ಓದಿದ್ ಇವು ಎಲ್ಲಾ ಸೀರೆ ತಗೊಂಡ್ ಕದ್ದು ಹೋಗ್ಯಾನ ಮಗ ಸೀರೆ ಕದ್ದು ಹೋಗ್ಯಾನು ಕೊಳಲು ಓದ್ಲಿ ಸೀರೆ ಹೋಗಿ ಅಂತ ಹೇಳಲ್ಲ ವಿಚಾರ ಮಾಡ್ರಿ ಹಾ ಹೆಂಗ್ರಿ ನಮ್ಮ ಕಡೆ ಪದ್ಧತಿ ಹೆಂಗ್ರಿ ಹೆಣ್ಮಕ್ಳ ಜಳಕ ಮಾಡ್ಲಾತ್ ಅಂದ್ರ ಗಣಮಗ ಚಂಡ ಹಾಕಿ ಹೋಗ್ತಾನೆ ಹೌದು ಇಲ್ಲ ಅಂದ್ರೆ ಜಳಕ ಮಾಡಿ ಇದು ಎಣ್ಣೆ ಪದ್ಧತಿ ಹೌದ್ ಕಣದಾಳ ಊರಾಗ ಬೇರೆ ಹೆಂಗ್ರಿ ಹೆಂಗಸ್ರ ಜಳಕ ಮಾಡಿದ್ರೆ ಡೋಗಿ ನೋಡು ಚಟಾ ಇದಾವದ ನೀವು ಜಳಕ ಹೆಣ್ಮಕ್ಳ ಮಾಡ್ಲತ್ತಾರ ಹೌದು ನಿನ್ನ ಅಲ್ಲಿ ಹೋಗು ಅಲ್ಲಿ ಬಾದ್ಯ ಇಲ್ಲ ಇಂತ ಚಟಾ ಬಿಟ್ಟು ಬಿಡು ಇದನ್ನ

ಒಬ್ಬ ದೇವ್ರ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ಜಗತ್ತಿನೊಳಗೆ ಹೌದು ಆಗ್ಬೇಕಾಗಿತ್ತಲ್ಲ ಒಂದ ತರ ಒಂದೇ ಒಂದರ ಆಗ್ಬೇಕಾಗಿ ಈಗ ಅಲ್ಲನ ಪೂಜೆನ ಬೇರೆ ಹೌದಾ ಪರಮಾತ್ಮನ ಪೂಜೆನ ಬೇರೆ ನೀನ ಹೇಳಿದಿ ಏಕಲ್ಲ ಹಸಾರನಾಮ ದೇವ್ರ ಇರ ಒಬ್ಬನ ದೇವ್ರ ಒಬ್ಬ ಇದ್ದಂದ್ರ ಪರಮಾತ್ಮನ ಗುಡಿ ಒಳಗ್ ಹೋಗ್ಬೇಕಾದ್ರ ಗಂಟಿ ಬಡಿಬೇಕ ಬಟ್ಟೆ ಇವತ್ತಿ ಹಚ್ಬೇಕ ಮೂರ ಬಿಲ್ವ ಪತ್ರಿ ಹಣಿ ಮೇಲೆ ಕುಕ್ಮ ಬೇಕು ಏನ ಇದು ಪರಮಾತ್ಮನ ಗುಡಿಯಾಗ ಹೋಗ್ಬೇಕಾದ್ರಲ್ಲನ ದರ್ಗಾದಾಗ ಹೋಗ್ಬೇಕಾದ್ರೆ ಒಳಗ ಹೋಗ್ಬೇಕಾದ್ರೆ ಬರೇ ನವಲೆಗರಿ ಪುತ್ಸ ಆ ಅಲ್ಲದ ಮ್ಯಾಗ ಗಲಿಪ್ ಅವಲಾ ಬರೇ ಊದ್ ಹಾಕ್ತಾರ ಮತ್ತೆ ಎಲ್ಲಾ ದೇವರು ಒಂದ ಇತ್ತಂದ್ರ ಅಲ್ಲಾಗ ಯಾಕೆ ಕುಕುಮ ಹಚ್ಚಂಗಿಲ್ಲ ಪರಮಾತ್ಮ ಯಾಕೆ ಹಚ್ಚತೀರಿ ಏನ ದೇವರ ಪರಕ ಆಗ್ಯವೋ ಏನ ಭಕ್ತರ ಪರಕ ಆಗ್ಯಾರೋ ಏನ ಗಂಡ ನೀ ಪರಕ ಆಗಿದ್ಯೋ ಏ ಇವ ಮೊದಲ ಪರಕ ಆಗ್ಯಾ ನೀ ಹಾ ಐಲಿ ಕಡಿ ಈ ಗಾಡಿ ಗಾಡಿ ಏನ ಆಗಿದ್ರಲ್ಲ ಹಾ ಪರಕ ಆಗ್ಯಾ ನೀ ಯದಕ ಯದಕ ಅಂದ್ರೆ ಇದಕ ಬರೇ ನಿತ್ತ ಹೇಳುದ್ರಿ ನಿತ್ತ ಹೇಳೋದ ಕಥೆ ಹೇಳೋದ ಅದಕ್ಕೆ ಈಜಿ ಇರ್ಲಿ ಇರ್ಲಿ ಗಜಿಗೊಂಬಿ ಅದು ಹ್ಯಾಂಗ ಆಗ್ಯದಪ್ಪ ಅಂದ್ರೆ ಒಬ್ಬರಿ ಏನ್ ಮಾಡ್ತಿದ್ರಿ ಹಿರಿಯರ ಏನ್